ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆಯುರ್ವೇದಿಕ್ ಮಂಜುನಾಥ. ಶ್ರೀ ಚರಕ ಧನ್ವಂತರಿ ಆಯುರ್ವೇದ ಗುಣಪಡಿಸಲಾಗದ ಸರ್ವ ರೋಗಗಳಿಗೂ ಭಾರತೀಯ ಯೋಗ ಮತ್ತು ಆಯುರ್ವೇದದಲ್ಲಿ ಪರಿಹಾರ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೇಳ್ತಾ ಹೇಳ್ತಾ ಸ್ನೇಹಿತರೆ, ಇವತ್ತು ಮತ್ತೊಂದು ರಿಸಲ್ಟ್ ಜೊತೆಗೆ ಮತ್ತೊಂದು ಫಲಿತಾಂಶ ಜೊತೆಗೆ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಹಾಗಾಗಿ ಇವತ್ತು ತುಂಬ ಒಂದು ಒಳ್ಳೆ ಫಲಿತಾಂಶ ಹೇಳ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ವ್ಯಕ್ತಿ ಒಂದು ಆಯುರ್ವೇದ ಪದಾರ್ಥನ ಯೂಸ್ ಮಾಡಿ ಒಳ್ಳೆಯ ಒಂದು ರಿಸಲ್ಟನ್ನ ತಗೊಂಡಿರ್ತಾರೆ, ತುಂಬ ಖುಷಿಯಲ್ಲಿದ್ದಾರೆ ಈಗ. ಹಾಗಾಗಿ ನಾವು ಹೇಳೋದಿಷ್ಟೇ, ಏನಪ್ಪ ಅಂತಂದರೆ ಆಯುರ್ವೇದ ಒಂದು ದಿವ್ಯ ಔಷಧಿ ಇದೆ, ಆಯುರ್ವೇದ ಒಂದು ದೊಡ್ಡ ಶಕ್ತಿ ಇದೆ. ಹಾಗಾಗಿ ಆದಷ್ಟು ನೀವು ನಿಮಗಿರ್ತಕ್ಕಂಥ ಸಮಸ್ಯೆಗಳಿಗೆ ಸ್ಟಾರ್ಟಿಂಗಲ್ಲಿ ಬಿಗಿನಿಂಗಲ್ಲಿ ಎಟ್ the ಬಿಗಿನಿಂಗಲ್ಲೇ ನೀವೇನಾದರೂ ಆಯುರ್ವೇದಿಕ್ ಬಗ್ಗೆ ಆಯುರ್ವೇದಿಕ್ ಬಂದಿದೆ ಆದರೆ ಸೊ ನಿಮಗೊಂದು ಒಳ್ಳೆಯ ರಿಸಲ್ಟ್ ಫಲಿತಾಂಶ ಸಿಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇವತ್ತು ಆ ಒಂದು ರಿಸಲ್ಟ್ ತಗೊಂಡವರು, ಸೊ ಆ ಒಂದು ರಿಸಲ್ಟ್ ತಗೊಂಡವ್ರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರು ಪರಿಸ್ಥಿತಿ, ಸಮಸ್ಯೆ, ಆರೋಗ್ಯ ಸಮಸ್ಯೆ ಹೆಂಗಿತ್ತು, ಆಯುರ್ವೇದ ತಗೊಳಕ್ ಮುಂಚೆ ಯಾವ ಥರ ಇದ್ದರು, ಸೊ ಇಲ್ಲಿ ನಮ್ಮ ಒಂದು ಶ್ರೀ ಚರಕ ಧನ್ವಂತರಿ ಆಯುರ್ವೇದ ಕೇಂದ್ರಕ್ಕೆ ಬಂದಮೇಲೆ ಸೊ ಏನೆಲ್ಲ ಒಂದು ಚೇಂಜಸ್ ಅವ್ರ ದೇಹದಲ್ಲಾಗಿದೆ, ಅವರ ಮುಖದಲ್ಲಿ ಮಂದಹಾಸ ಬಂದಿದೆ, ಅವ್ರು ಯಾವಾಗ ಎಷ್ಟು ಖುಷಿಯಲ್ಲಿದ್ದಾರೆ ಅಂತ ಅವ್ರನ್ನೇ ಮಾತಾಡ್ಸೋಣ. ತಡ ಮಾಡೋದು ಬೇಡ, ಬನ್ನಿ. ಹಾಗಾದರೆ ಸರ್ ನಮಸ್ತೆ, ನಿಮ್ಮ ಹೆಸರು ನಿಮ್ಮ ಹೆಸರೇನ್ರಿ?
ನಮಸ್ಕಾರ. ಪರಶುರಾಮ್.
ಪರಶುರಾಮ್. ಎಲ್ಲಿಂದ ಬಂದಿದ್ದೀರಿ?
ನಾವು ಸಿನ್ನೂರ್ಲಿಸಿದ್ವಿ ಸರ್.
ಸಿಂಧನೂರಿಂದ ಬಂದಿದ್ದೀರಿ. ಓಕೆ ಓಕೆ. ಏನು ಸಮಸ್ಯೆ ಇತ್ತು ಇಲ್ಲಿ ಬರೋಕ್ಕೆ ಮುಂಚೆ? ಯಾವ ಉದ್ದೇಶಕ್ಕೋಸ್ಕರ ನಮ್ಮ ಕೇಂದ್ರಕ್ಕೆ ಬಂದ್ರಿ ನೀವು? ಆರೋಗ್ಯ ಸಮಸ್ಯೆಗೆ?
ಸರ್, ನನಗೆ ಒಂದು ಡೈಜೆಷನ್ ಆಗ್ತಿರ್ಲಿಲ್ಲ, ಗ್ಯಾಸ್ಟ್ರಿಕ್ ಭಾಳ ಸಮಸ್ಯೆ ಇತ್ತು.
ಗ್ಯಾಸ್ಟ್ರಿಕ್ ಸಮಸ್ಯೆ ಭಾಳ ಇತ್ತು. ಓಕೆ.
ಊಟ ಮಾಡಿದ್ರು ನಮ್ಗೆ ಚಕ್ರ ಬರೋದು, ಆಮೇಲೆ ಸರಿಯಾಗಿ ನಿದ್ದೆ ಆಗ್ತಿದ್ದಿಲ್ಲ, ನಿದ್ದೆ ಬರ್ತಿಲ್ಲ, ನಿದ್ದೆ ಸಮಸ್ಯೆ ಇತ್ತು.
ಹಾಂ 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 ನಿದ್ರೆ ಬರ್ತಾ ಇರಲ್ಲ, ನಿದ್ರೆ ಸಮಸ್ಯೆ ಇತ್ತು. ಹಾಂ ಓಕೆ. ಮತ್ತೆ
ನಮ್ಮ ಫ್ರೆಂಡ್ ಒಬ್ಬರು ಪ್ರಕಾಶ್ ಅಂತಂದು ನಮ್ಗೆ ಇಲ್ಲಿ ಆಯುರ್ವೇದ ಪದ್ಧತಿ ಐತೆ ಬರ್ರಿ ಅಂತ ಕರ್ಕೊಂಬಂದರು.
ಹ್ಞೂ ಓಕೆ ಓಕೆ. ಆಯುರ್ವೇದ ಔಷಧಿಗಿದೆ, ಬನ್ನಿ ಚೆನ್ನಾಗಿದೆ ಅಂತ ಹೇಳಿ ಕರ್ಕೊಂಡು ಬಂದಿದ್ದಾರೆ.
ಅವರಿಗೆ ತುಂಬ ತುಂಬ ಧನ್ಯವಾದಗಳು. ಅವ್ರಿಗೆ ಕರ್ಕೊಂಬಂದರು
ಓಕೆ ಓಕೆ. ಈಗ ನೀವು ಎಷ್ಟು ದಿನ ಆಯ್ತು ಸರ್ ಔಷಧಿ ತಗೊಳಕ್ಕೆ ನಮ್ಮ ಹತ್ರ?
ಸರ್. ಒಂದೇ ದಿನದಲ್ಲಿ ರಿಸಲ್ಟ್ ಬಂದಿದೆ ನನಗೆ, ಒಂದೇ ದಿನದಲ್ಲಿ.
ಒಂದು ದಿನದಲ್ಲಿ? Wow, super, good. ನೋಡ್ರಿ, ಇವ್ರಿಗೆ ಒಂದೇ ದಿನದಲ್ಲಿ ಫಲಿತಾಂಶ ಸಿಕ್ಕಿರ್ತಕ್ಕಂಥದ್ದು ತುಂಬಾ ಖುಷಿ ಆಗುತ್ತೆ.
ನಮ್ಮ ಹತ್ರ
ಯಾಕಂದ್ರೆ ಆಲ್ರೆಡಿ ಬೇರೆ ಬೇರೆ ಆಯುರ್ವೇದ ಮುಂಚೆ ಬಳಸ್ಕೊಂಡು ಬಂದಿದ್ರು.
ನಾಲ್ಗೆ
ಹಾಗಾಗಿ ಈಗ ನಮ್ಮ ಆಯುರ್ವೇದ ಕೊಟ್ಟ ತಕ್ಷಣ ಇಮಿಡಿಯೇಟ್ಲಿ ವರ್ಕ್ ಆಗಿದೆ ಅವರಿಗೆ. ಗುಡ್, ಖುಷಿ ಆಗುತ್ತೆ ಸರ್. ಓಕೆ, ಮತ್ತೆ ಏನೇನೆಲ್ಲ ಸಮಸ್ಯೆ ಇತ್ತು ಸರ್ ನಿಮ್ಗೆ?
ಸರ್, ಒಂದು ದಿನದಲ್ಲೇ ನನ್ನ ಗ್ಯಾಸ್ಟ್ರಿಕ್ ಚಕ್ರ ಎಲ್ಲ ಹೋಯ್ತು, ಎಲ್ಲ ಇರುತ್ತೆ ಸಮಸ್ಯೆ.
ಚಕ್ರ ಎಲ್ಲ ಬರ್ತಿತ್ತು, ಗ್ಯಾಸ್ಟ್ರಿಕ್ ಇತ್ತು, ನೆನಪಿನ ಶಕ್ತಿ ಕಮ್ಮಿ ಆಗಿತ್ತು.
ಹಾಂ
ಆಮೇಲೆ ಒನ್ ಟೈಮ್ ಏನಪ್ಪ ಅಂತಂದ್ರೆ ಜೀವನನೇ ಬೇಸರ ಮಾಡ್ಕೊಂಬಿಟ್ಟಿದ್ರಿ.
ಇಲ್ಲ ಸರ್, ಅದು ನನಗೆ ಜಾಸ್ತಿ ನಮ್ಗೆ ಹೆವಿ ಡ್ಯೂಟಿ ಆಗ್ತದಲ್ಲ, ನಿದ್ದೆ ಸರಿ ಆಗ್ತಿರ್ಲಿಲ್ಲ, ನಮ್ಗೆ ಒತ್ತಡ ಜಾಸ್ತಿ ಆಯಿತು.
ಹಾಂ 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 ಹಾಂ
ಊಟ ಮಾಡಿದ್ರೆ ಡೈಜೆಷನ್ ಅಂದರೆ ಶಕ್ತಿ ಬರ್ತಿಲ್ಲ.
ಓಕೆ ಓಕೆ. ಸ್ವಲ್ಪ ಫೀಲ್ಡ್ ವರ್ಕ್ ಜಾಸ್ತಿ ಇರೋದ್ರಿಂದ. ಹಾಂ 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 ರೈಟ್.
ಹಾಗೆ ನಿಮ್ಮ ಹತ್ರ ಟ್ಯಾಬ್ಲೆಟ್ಸು ಏನು ಆಯುರ್ವೇದ ಔಷಧಿ ತೊಗೊಂಡಾಗ ನನಗೆ ಒಂದು ವಾರದಲ್ಲಿ ನನಗೆ ಎನರ್ಜಿ ಸ್ವಲ್ಪ ತಾಕತ್ತು ಬಂತು.
ಗ್ಯಾಸ್ಟ್ರಿಕ್ ಕಡಿಮೆ ಆಗಿದೆ ರೀ ಈಗ?
ಅಷ್ಟೇ ಎಲ್ಲ ಎಲ್ಲ ಕ್ಲಿಯರ್ ಆಗಿದೆ, ಎಲ್ಲ ನಾರ್ಮಲ್ ಇದೆ ಸರ್, ಎಲ್ಲ ಎಲ್ಲ ಹ್ಯಾಪಿ, ಖುಷಿ, ಫುಲ್ ಖುಷಿ ಸರ್.
ಬೇದಿ ಕ್ಲಿಯರ್ ಆಗ್ತಿಲ್ಲ, ಅದು ಕಡಿಮೆ ಆಗಿತ್ತಾ? ಎಲ್ ಹ್ಯಾಪಿನಾ, ಖುಷಿನಾ?
ಎಲ್ಲ ಏನು ಸಮಸ್ಯೆ ಇಲ್ಲ, ಎಲ್ಲ ಚೆನ್ನಾಗಿದ್ದೀನಿ ರೀ.
ಓಕೆ ಓಕೆ, ಚೆನ್ನಾಗಿದ್ದೀರಾ? ಆರಾಮಾಗಿ ನಿದ್ದೆ ಬರುತ್ತಾ?
ಹ್ಞೂ, ಎಲ್ಲ ಎಲ್ಲ ಸರ್ ಚೆನ್ನಾಗಿದೆ.
ಊಟ ಹಸಿವಾಗುತ್ತೆ, ಊಟ ಮಾಡಿ ಚೆನ್ನಾಗಿ ಬೇದಿ ಆಗುತ್ತೆ. ಓಕೆ. ನೇ ಸ್ನೇಹಿತರೆ, ಮನುಷ್ಯನಿಗೆ ಲದ್ದಿ ಮುದ್ದಿ ನಿದ್ದೆ ಕರೆಕ್ಟಾಗಿದ್ಬಿಟ್ರೆ ಯಾವ ರೋಗನೂ ಬರಲ್ಲ. ಹಾಗಾಗಿ ಹೊಟ್ಟೆ ಶುದ್ಧಿ ಮಾಡೋದು ಆಯುರ್ವೇದದಲ್ಲಿ ಮುಖ್ಯ ಆಗಿರುತ್ತೆ. ಇವ್ರಿಗೆ ಹೊಟ್ಟೆ ಶುದ್ಧಿ ಮಾಡಿ ಹಲವು ರೀತಿಯ ಔಷಧಿಗಳನ್ನು ಕೊಟ್ಟಾಗ ಸೊ ಇವರು ಇವಾಗ ಔಷಧಿಗಳನ್ನ ಬಳಸಿ ಈಗ ಖುಷಿಯಲ್ಲಿದ್ದಾರೆ. ಸೊ ಇವ್ರಿಗೆ ಒಬ್ಬರು ಫ್ರೆಂಡ್ ಪ್ರಕಾಶ್ ಅಂತೇಳಿ, ಏನಾಗ್ಬೇಕು ರಿಲೇಷನ್ ಆಗ್ಬೇಕಾ?
ಪ್ರಕಾಶ್ ಅಂತವರು, ಪ್ರಕಾಶ್ ನಮ್ಮ ಫ್ರೆಂಡ್
ಫ್ರೆಂಡ್ ಆಗ್ಬೇಕು. ಹಾಗಾಗಿ ಅವ್ರ ಕಡೆಯಿಂದ ಇವ್ರು ರೆಫರ್ ಮಾಡಿದ್ದಾರೆ. ಹೋಗಿ ಅಲ್ಲಿ ಅವ್ರಿಗೆ ಸ್ಕಿನ್ ಪ್ರಾಬ್ಲಮ್ ಏನು ಪ್ರಾಬ್ಲಮ್ ಇತ್ತು, ಸ್ಕಿನ್ ಪ್ರಾಬ್ಲಮ್ ಇತ್ತು, ಕ್ಲಿಯರ್ ಆಗಿದೆ.
ಹೌದು.
ಸೊ ಅವ್ರು ರೆಕಮೆಂಡ್ ಮಾಡಿದ್ದಾರೆ, ಇಲ್ಲಿ ಚೆನ್ನಾಗಿದೆ ಔಷಧಿ ಹೋಗಿ ಈ ಥರ ಅಂತೇಳಿ ರೆಕಮೆಂಡ್ ಮಾಡಿದಾಗ ಇವರು ನಮ್ಮ ಒಂದು ಆಯುರ್ವೇದ ಶ್ರೀ ಚರಕ ಧನ್ವಂತರಿ ಆಯುರ್ವೇದ ಕೇಂದ್ರಕ್ಕೆ ಭೇಟಿ ನೀಡಿ ಸೊ ಒಳ್ಳೆ ರಿಸಲ್ಟನ್ನು ಇವತ್ತು ತಗೊಂಡಿದ್ದಾರೆ ಸ್ನೇಹಿತರೆ. ಹಾಗಾಗಿ ಹೇಳಿ
ಅಲ್ಲ, ಗುಣಪಡಿಸದ ಆಗದಂಥ ರೋಗಗಳು ಏನು ಸಮಸ್ಯೆ ಇತ್ತಂದ್ರೆ ಇಲ್ಲಿ ಆಯುರ್ವೇದದಿಂದ ಆರಾಮಾಗುತ್ತೆ ಅಂತ ಆರಾಮಾಗುತ್ತೆ ನನ್ನ ನನ್ನ ಮನಸ್ಸಿನ ಮಾತು.
ಆರಾಮಾಗುತ್ತಂತ ಹೇಳಕ್ಕೆ ಇಷ್ಟ. ಹೇಳ್ರಿ ಟೋಟಲ್ ಈಗ ವಿಡಿಯೋ ನೋಡೋರಿಗೆಲ್ಲ ಏನು ಹೇಳ್ತೀರಿ ನೀವು ಆಯುರ್ವೇದ ಬಗ್ಗೆ?
ಆಯುರ್ವೇದ ಇದು ಸನಾತನದ ಋಷಿಮುನಿಗಳಿಂದ ಬಂದಂಥದ್ದು ಔಷಧ.
ಓಕೆ,
ನಾನು ಇಷ್ಟಪಡ್ತೀನಪ್ಪ ಅಂದ್ರೆ ಈ ಆಯುರ್ವೇದದಿಂದ ಸರ್ವ ರೋಗಗಳು ವಾಸಿ ಆಗ್ತಾವಂತ.
ಹ್ಞೂ ಹಂಡ್ರೆಡ್ ಪರ್ಸೆಂಟ್.
ಹೊಟ್ಟೆ ಪ್ರಾಬ್ಲಮ್ ಅದು ಯಾವುದೇ ಪ್ರಾಬ್ಲಮ್ ಇರ್ಬೋದು.
ಹ್ಞೂ ಹ್ಞೂ
ನನಗಂತೂ ಈಗ ಹೆಲ್ದಿ ಆಗಿದ್ದೀನಿ, ಚೆನ್ನಾಗಿದ್ದೀನಿ, ಚೆನ್ನಾಗಿ ಏನಿಲ್ಲ.
ಚೆನ್ನಾಗಿದ್ದೀನಿ. ಹತ್ತು ಮಂದಿಗೆಲ್ಲ ಈಗ ಹೇಳಿದ್ರೆ ಆಯುರ್ವೇದ ಬಳಸ್ತಾರೆ ಅಂತ ಹೇಳ್ಬೋದು ಧೈರ್ಯವಾಗಿ.
ಹೇಳ್ಬೋದು.
ಓಕೆ, ಆಯುರ್ವೇದ ಬಗ್ಗೆ ಯಾವುದೇ ನೆಗೆಟಿವ್ ಇಲ್ಲ. ನಿಮಗೇನೋ ಸೈಡ್ ಎಫೆಕ್ಟ್ ಆಗೈತೆ?
ಏನು ಏನು ನೆಗೆಟಿವ್ ಏನು ಸೈಡ್ ಎಫೆಕ್ಟ್ ಏನಿಲ್ಲ ಸರ್.
ರಿಯಾಕ್ಷನ್ ಏನಾನ ಆಗೈತೆ ರೀ?
ಏನು ರಿಯಾಕ್ಷನ್ ಇಲ್ಲ ಸರ್, ಏನಿಲ್ಲ, ಏನು ಏನಿಲ್ಲ.
ಓಕೆ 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 ಯಾವುದೇ ರೀತಿ ರಿಯಾಕ್ಷನ್ ಸೈಡ್ ಎಫೆಕ್ಟ್ ಆಗಿಲ್ಲ. ಓಕೆ ಸ್ನೇಹಿತರೆ, ಆಯುರ್ವೇದದಿಂದ ಯಾವುದೇ ರೀತಿ ರಿಯಾಕ್ಷನ್ ಆಗಲಿ ಸೈಡ್ ಎಫೆಕ್ಟ್ಗಳು ಆಗೋದಿಲ್ಲ, ಆಗೋದೂ ಇಲ್ಲ ಸ್ನೇಹಿತರೆ. ಹಾಗಾಗಿ ಇದು ಒಂದು ಏನಪ್ಪ ಅಂದ್ರೆ ವನಮೂಲಿಕೆ ವನಸ್ಪತಿ ಆಯುರ್ವೇದ ಬಳಸೋ ರೀತಿ ವಿಧಾನಗಳ ಮೇಲೆ.
ಈಗ ನನಗೆ ಮೂರುವರೆ ಲಕ್ಷದಿಂದ ನನಗೆ ಆರಾಮಾಯ್ತು ಸರ್. ಈಗ ಟೋಟಲ್ ಒಂದು ಆರು ತಿಂಗಳಿಂದ ಸರ್, ಆರು ತಿಂಗಳು ಆರಾಮಾಗಿಲ್ಲ ಸರ್.
ಎಷ್ಟು ವರ್ಷದಿಂದ ಸಮಸ್ಯೆ ಇತ್ತು ಟೋಟಲ್ ನೀವು ತೋರ್ಸಕ್ಕೆ? ಆರು ತಿಂಗಳಿಂದ ತೋರಿಸ್ತಾ ಇದ್ರಿ, ಎಲ್ಲೂ ಆರಾಮಾಗಲಿಲ್ಲ. ನಿಮಗಿರ್ತಕ್ಕಂಥ ಸಮಸ್ಯೆ?
ಅವು ಗ್ಯಾಸ್ಟ್ರಿಕ್ ಗುಳಿಗೆ ತೊಗೋತೀವಿ, ಆಗ ಪೂರ್ತಿ ಆಗ್ ಆರಾಮಾಗ್ತಿತ್ತು, ಮತ್ತೆ ಇದಾಗ್ತಿತ್ತು.
ಓಕೆ ಓಕೆ ಅಲೋಪತಿ ಬಳಸ್ತಾ ಇದ್ರಿ, ಸೊ ತೊಗೊಂಡಾಗ ಮಾತ್ರ ಕಡಿಮೆ ಆಗ್ತಾ ಇತ್ತು, ಮತ್ತೆ ಬರ್ತಾ ಇತ್ತು.
ಹೌದು,
ಬಟ್ ಇವಾಗ ಕಂಪ್ಲೀಟು ತುಂಬ ಚೆನ್ನಾಗಿ ಕ್ಲಿಯರ್ ಆಗಿದೆ ನಿಮಗೆ.
ಮತ್ತೆ ಬರ್ತಿತ್ತು. ಕಂಪ್ಲೀಟ್ ವಾಶ್ ಔಟ್ ಆಯ್ತು ಎಲ್ಲ.
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಸೊ ಇದು ಅವರ ಅವರ ಅನಿಸಿಕೆ. ಹಾಗಾಗಿ ಸೊ ಎಲ್ಲರೂ ಕೂಡ ಒಂದು ಆಯುರ್ವೇದ ಔಷಧಿ ಹತ್ರ ಬನ್ನಿ, ಆಯುರ್ವೇದ ಔಷಧಿಯಲ್ಲಿ ದೊಡ್ಡ ಶಕ್ತಿ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಗುಣಪಡಿಸಲಾದ ಸರ್ವ ರೋಗಗಳಿಗೂ ಭಾರತೀಯ ಯೋಗ ಮತ್ತು ಆಯುರ್ವೇದದಲ್ಲಿ ಪರಿಹಾರ ಇದೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಹಾಗಾಗಿ ಈ ಥರ ಹೆಲ್ತ್ ಪ್ರಾಬ್ಲಮ್ ಇರೋರಿಗೆ, ಸಮಸ್ಯೆ ಇರೋರಿಗೆ ದಯವಿಟ್ಟು ವಿಡಿಯೋನ ಒಂದು ಶೇರ್ ಮಾಡಿ. ನಿಮ್ಮಿಂದ ಒಂದು ದಾರಿ ದೀಪ ಸಿಗುತ್ತೆ, ನಿಮ್ಮೊಂದು ನಿಮ್ಮಿಂದ ಒಂದು ದಾರಿ ಸಿಗ್ಬೋದು. ಹಾಗಾಗಿ ಇವತ್ತು ಕಳಿಸಿರ್ತಕ್ಕಂಥ ವ್ಯಕ್ತಿನ ತುಂಬ ನೆನ್ಸ್ಕೊಂತಾರೆ, ಪ್ರಕಾಶ್ ಅವ್ರನ್ನ ತುಂಬ ನೆನ್ಸ್ಕೊಂತೀರಿ ಇವತ್ತು ನೀವು, ಹೌದಿಲ್ರಿ?
ಏನು ನೆನೆಸೋದು
ಯಾಕಂದ್ರೆ ಅವ್ರು ಹೇಳಿಲ್ಲ ಅಂದ್ರೆ ಇಲ್ಲಿ ಬರ್ತಿರ್ಲಿಲ್ಲ.
ಹೌದು, ಬರ್ತದೆ.
ಸೊ ಹಾಗಾಗಿ ನಿಮ್ಮ ಪಾಲಿಗೆ ದೇವ್ರು ಬಂದಂಗೆ ಬಂದಿದ್ರು ಆ ಟೈಮಿಗೆ.
ಹೌದು
ಯಾಕಂದ್ರೆ ಅಷ್ಟೊಂದು ಕ್ರಿಟಿಕಲ್ ಪರಿಸ್ಥಿತಿ ಇವತ್ತು ನಾವು ಏನು ಹೇಳಿದ್ರು ಕೇಳೋ ಮೂಮೆಂಟಲ್ಲಿ ಇರಲಿಲ್ಲ ಇವರು. ಅಷ್ಟು ಒಂದು ಮೈಂಡು ತುಂಬ ನೆಗೆಟಿವ್ ಇತ್ತು, ಏನು ನಾನು ಏನು ತೊಗೊಂಡ್ರೆ ಆರಾಮಾಗಲ್ಲ ಅನ್ನೋ ಒಂದು ಮೈಂಡ್ ಸೆಟ್ ಇವ್ರಿಗಿತ್ತು.
ಹೌದು
ಸೊ ಅಂಥ ಒಂದು ಮೈಂಡ್ ಸೆಟ್ಟನ್ನು ಕನ್ವರ್ಟ್ ಮಾಡಿ ಔಷಧಿ ಕೊಟ್ಟಾಗ ಇಟ್ಸನೆ ಒಂದು ತಿಂಗಳಾಯ್ತು ರೀ, ಈಗ ಮೂರು ವಾರ ಆಯಿತು, ಅಂದರೆ ಒಂದು ಹದಿನೈದು ಇಪ್ಪತ್ತು ಇಪ್ಪತ್ತೈದು ದಿನ ಆಗಿದೆ ಸ್ನೇಹಿತರೆ.
ಸರ್, ಮೂರು ವಾರ ಆಯ್ತು ಅಷ್ಟೇ.
ಸೊ ಹಂಗಾಗಿ ಇವರಿಗೆ ಒಂದು ಬಿಫೋರ್ ಒಂದೇ ತಿಂಗಳು ಒಂದು ತಿಂಗಳು ಒಳಗಡೆನೆ ಇವರಿಗೆ ಅದ್ಭುತ ರಿಸಲ್ಟ್ ಸಿಕ್ಕಿದೆ. ಸೊ ಹಾಗಾಗಿ ಮತ್ತೊಂದು ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ.
ಹೌದು.
ಹಾಗಾಗಿ ಎಲ್ರಿಗೂ ಕೂಡ ಎಲ್ರಿಗೂ ಕೂಡ ನಮಸ್ಕಾರ. ಜೈ ಆಯುರ್ವೇದ.